ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜನವರಿ 4ರ current affairs, daily current affairs MCQಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ವೀಕ್ಷಣೆ ಮಾಡಿ. ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಯಾರು ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ. ಆಮೇಲೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕಡ್ಡಾಯವಾಗಿ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಪ್ರತಿದಿನ 500ಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬರ್ಗಳು ಬರ್ತಾ ಇದ್ದಾರೆ. ನೋಡಿ, 3.09 ಲ್ಯಾಕ್ ಸಬ್ಸ್ಕ್ರೈಬರ್ ಅಂತ ಇತ್ತು, ನಿಮ್ಗೆ ಈಗ ಆಲ್ಮೋಸ್ಟ್ 3.10 ಅಂತ ಆಗಿರುತ್ತೆ. ಡೈಲಿ 500ಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ. ನೀವು ಕೂಡ ತಡ ಮಾಡಬೇಡಿ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಥವಾ ಬ್ಲ್ಯಾಕ್ ಕಲರ್ ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರು ಕೂಡ Smart Study Circle current affairs ವಿಡಿಯೋಗಳು ಸ್ಟಾರ್ಟ್ ಆಗಿದೆ ಅಂತ ಎಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಎಲ್ಲ ಸ್ನೇಹಿತರನ್ನ ಈ ಒಂದು ವಿಡಿಯೋನ ತೋರಿಸಿ ಶೇರ್ ಮಾಡಿ. ಓಕೆ, ಬನ್ನಿ ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಯಾವ ದಿನವನ್ನ ವಿಶ್ವ ಬ್ರೈಲ್ ದಿನವೆಂದು ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ 2, ಜನವರಿ 4. ಬ್ರೈಲ್ ಲಿಪಿಯ ಸಂಶೋಧಕ ಲೂಯಿಸ್ ಬ್ರೈಲ್ ಅವರ ಜನ್ಮದಿನದ ಸವಿ ನೆನಪಿಗಾಗಿ ಪ್ರತಿ ವರ್ಷ ಜನವರಿ 4ರಂದು ವಿಶ್ವ ಬ್ರೈಲ್ ದಿನವನ್ನ ಆಚರಿಸಲಾಗುತ್ತದೆ. ದೃಷ್ಟಿ ವಿಶೇಷ ಚೇತನರು, ಅಂಧರು ಓದಲು ಹಾಗೂ ಬರೆಯಲು ಈ ಬ್ರೈಲ್ ಲಿಪಿಯನ್ನ ಬಳಸುತ್ತಾರೆ. ಈ ಬ್ರೈಲ್ ಲಿಪಿಯನ್ನ ನೀಡಿದ ಕೊಡುಗೆ ಲೂಯಿಸ್ ಬ್ರೈಲ್ ಅವರಿಗೆ ಸಲ್ಲುತ್ತದೆ. ವಿಶ್ವ ಬ್ರೈಲ್ ದಿನದ ಇತಿಹಾಸವನ್ನ ನೋಡೋದಾದ್ರೆ 2018ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಥವಾ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯು ಜನವರಿ 4ರಂದು, ಅಂದರೆ 2018ರ ಜನವರಿ 4ರಂದು ವಿಶ್ವ ಬ್ರೈಲ್ ದಿನವಾಗಿ ನವೆಂಬರ್ನಲ್ಲಿ ಅಧಿಕೃತವಾಗಿ ಆಚರಿಸಲು ನಿರ್ಧಾರ ಮಾಡಿತು. 2019ರ ಜನವರಿ 4ರಂದು ಮೊದಲ ಬಾರಿಗೆ ವಿಶ್ವ ಬ್ರೈಲ್ ದಿನವನ್ನ ಆಚರಿಸಲಾಯಿತು. ಅಂಧರು ಹಾಗೂ ಕಡಿಮೆ ದೃಷ್ಟಿ ಹೊಂದಿರುವ ಜನರಿಗೆ ಸಂವಹನ ಸಾಧನವಾಗಿ ಬ್ರೈಲ್ನ ಮಹತ್ವದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಈ ದಿನದ ಉದ್ದೇಶವಾಗಿದೆ. ಅಂದಿನಿಂದ ವಿಶ್ವ ದೃಷ್ಟಿ ವಿಕಲಚೇತನರ ಒಕ್ಕೂಟ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ವಿಶ್ವ ಬ್ರೈಲ್ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ನೋಡಿ, ಇನ್ನೊಂದು ವಿಶೇಷವಾದ ಸಂಗತಿ ಏನಂದ್ರೆ, ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಪ್ರಚಲಿತ ವಿದ್ಯಮಾನಗಳನ್ನ ಪ್ರತಿನಿತ್ಯವೂ ಅಂಧ ವಿದ್ಯಾರ್ಥಿಗಳು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕಡೆಯಿಂದ ಅಭಿನಂದನೆಗಳು. ಮಂಜೂಷಾ ವಸ್ತು ಸಂಗ್ರಹಾಲಯ ಕರ್ನಾಟಕದ ಯಾವ ಸ್ಥಳದಲ್ಲಿದೆ?
ಉತ್ತರ ಆಪ್ಷನ್ 2 ಧರ್ಮಸ್ಥಳ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದಲ್ಲಿ ರೂಪಿಸಿರುವಂತಹ ಮಂಜೂಷಾ ವಸ್ತು ಸಂಗ್ರಹಾಲಯ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಿಂದ ವಿಶೇಷ ಮಾನ್ಯತೆಗೆ ಪಾತ್ರವಾಗಿದೆ. ಒಬ್ಬನೇ ವ್ಯಕ್ತಿ ಕಳೆದ 50 ವರ್ಷಗಳಲ್ಲಿ ನಮ್ಮ ಭವ್ಯ ಇತಿಹಾಸ, ಕಲೆ, ಸಂಸ್ಕೃತಿಗೆ ಅಪೂರ್ವ ಪ್ರಾಚೀನ ಕಲಾತ್ಮಕ ವಸ್ತುಗಳನ್ನು ಸಂಗ್ರಹಿಸಿ, ಸಂರಕ್ಷಿಸಿ ಸಾರ್ವಜನಿಕರ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿರುವುದು ವಿಶಿಷ್ಟ ಸೇವೆ ಎಂದು ಪ್ರಮಾಣ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಎಷ್ಟೋ ಜನ ಹೋಗಿರ್ತಾರೆ, ಆಲ್ಮೋಸ್ಟ್ ಎಲ್ಲ ಧರ್ಮಸ್ಥಳಕ್ಕೆ ಹೋಗಿರ್ತಾರೆ, ಅಥವಾ ಚಿತ್ರದಲ್ಲಿ ಎಲ್ಲ ಕಡೆ ಈ ಕಾರ್ ಕಲೆಕ್ಷನ್ ಆಗಿರ್ಬೋದು, ಎಲ್ಲ ಇತರೆ ರೀತಿಯ ಕಲೆಕ್ಷನ್ ಮಂಜೂಷ ವಸ್ತು ಸಂಗ್ರಹಾಲಯ ಧರ್ಮಸ್ಥಳದಲ್ಲಿ ನೀವು ನೋಡಿರ್ತೀರಾ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ HMPV ಯಾವ ದೇಶದಲ್ಲಿ ಕಾಣಿಸಿಕೊಂಡಿದೆ? ಉತ್ತರ ಆಪ್ಷನ್ 3 ಚೀನಾ ದೇಶ. ಚೀನಾದಲ್ಲಿ ಕೋವಿಡ್-19 ನಂತರ ಮತ್ತೊಂದು ವೈರಸ್ ಹಬ್ಬುವಿಕೆ ಶುರುವಾಗಿದೆ ಅಂತ ವರದಿಯಾಗಿದೆ. ನೋಡಿ, ಇದರ ಬಗ್ಗೆ ಖಚಿತ ಮಾಹಿತಿಗಳು ಎಲ್ಲೂ ಇಲ್ಲ. ಇದೊಂದು ಫೇಕ್ ನ್ಯೂಸ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ನಮಗದು ಸಂಬಂಧ ಇಲ್ಲ. ಯಾಕಂದ್ರೆ ನಾವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರೋರು. ಯಾವುದಾದ್ರೊಂದು ನ್ಯೂಸ್ ಬಂದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಓದ್ಕೊಂಡು ಇಟ್ಕೊಳ್ಳೋದಷ್ಟೇ. ವೈರಸ್ ಬಂತು ಬಿಡ್ತೋ ಅದು ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆ ಇರುತ್ತೆ. ಅದು ಫೇಕ್ ನ್ಯೂಸ್ ಆಗಿರ್ಲಿ ಅಥವಾ ರಿಯಲ್ ನ್ಯೂಸ್ ಆಗಿರ್ಲಿ. ಹೀಗಾಗಿ ಇದನ್ನ ಕವರ್ ಮಾಡ್ತಾ ಇದ್ದೇವೆ. ಬಂದಿದೆ ಬಿಟ್ಟಿದೋ ನಮಗೂ ಗೊತ್ತಿಲ್ಲ, ಬಟ್ ಆದ್ರೆ ಇದು ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ. ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಥವಾ HMPV ಎಂದು ಕರೆಯಲ್ಪಡುವಂತಹ ಈ ವೈರಸ್ ಉಸಿರಾಟದ ಸೋಂಕನ್ನ ಉಂಟು ಮಾಡುತ್ತೆ. ಇದು ಮುಖ್ಯವಾಗಿ ಮಕ್ಕಳು, ವೃದ್ಧರು ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರನ್ನ ಬಾಧಿಸುತ್ತದೆ. ಈ ವೈರಸ್ ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ ಮುಂತಾದ ಶೀತದಂತಹ ಲಕ್ಷಣಗಳನ್ನು ಉಂಟು ಮಾಡುತ್ತದೆ. ಗಂಭೀರ ಸಂದರ್ಭಗಳಲ್ಲಿ ಬ್ರಾಂಕೈಟಿಸ್ ಅಥವಾ ನ್ಯುಮೋನಿಯಾ ಕೂಡ ಉಂಟಾಗಬಹುದು ಅಂತ ಹೇಳಲಾಗುತ್ತದೆ. ಇತ್ತೀಚೆಗೆ ಪಲ್ಲಾಸ್ ಬೆಕ್ಕು ಭಾರತದ ಯಾವ ರಾಜ್ಯದಲ್ಲಿ ಕಾಣಿಸಿಕೊಂಡಿದೆ? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ತಮಗೆಲ್ಲ ಈಗಾಗಲೇ ತಿಳಿಸಲಾಗಿತ್ತು, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ವರ್ಷದ ಕರೆಂಟ್ ಅಫೇರ್ಸ್ 2024ರ ಜನವರಿಯಿಂದ ಡಿಸೆಂಬರ್ವರೆಗಿನ 12 ಮ್ಯಾಗಝಿನ್ ಸೆಟ್ ಅನ್ನ ಕೇವಲ 310 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಮಾರ್ಕೆಟ್ ರೇಟ್ ಅಲ್ಲಿ 620 ರೂಪಾಯಿ ಇರುತ್ತೆ. 50% ಡಿಸ್ಕೌಂಟ್ ಅಲ್ಲಿ ತಲುಪಿಸ್ತಾ ಇದ್ದೇವೆ. ಆಲ್ರೆಡಿ ಆಫರ್ ಮುಗಿದಿದೆ. ಆದ್ರೂ ಕೂಡ ನಮ್ಮ ಯೂಟ್ಯೂಬ್ ನಲ್ಲಿ ಏನ್ ಸಬ್ಸ್ಕ್ರೈಬರ್ಸ್ ನೀವು ಇದ್ದೀರಾ, ನಿಮಗೆ ಇನ್ನೂ ಆಫರ್ ಗೊತ್ತಾಗಿಲ್ಲ ಅನ್ನೋ ಕಾರಣಕ್ಕೆ ನಿಮಗೋಸ್ಕರ ಮಾತ್ರ ಈ ಆಫರ್ ಇಡಲಾಗಿದೆ. ಈ ನಂಬರ್ಗೆ 9380463196 ಈ ನಂಬರ್ಗೆ 310 ಅಂತ ಮೆಸೇಜ್ ಮಾಡಿ, ಈ ಕೋಡ್ ಅನ್ನ ಬಳಸಿ ಅಂದ್ರೆ ಗೊತ್ತಾಗತ್ತೆ. ಉಳಿದವರಿಗೆಲ್ಲ ನಾವು ನಾರ್ಮಲ್ ಆಗಿ 620ನೇ ಚಾರ್ಜ್ ಮಾಡ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ 2 ಹಿಮಾಚಲ ಪ್ರದೇಶದಲ್ಲಿ ಪಲ್ಲಾಸ್ ಬೆಕ್ಕು ಕಾಣಿಸಿಕೊಂಡಿದೆ.
ಹಿಮಾಚಲ ಪ್ರದೇಶದ ಹಿಮಚಿರತೆ ಸಮೀಕ್ಷೆಯ ಸಂದರ್ಭದಲ್ಲಿ ಪಲ್ಲಾಸ್ ಬೆಕ್ಕಿನ ಮೊದಲ ಛಾಯಾಚಿತ್ರವನ್ನ ಸೆರೆ ಹಿಡಿಯಲಾಗಿದೆ. ಇದು ಭಾರತೀಯ ಹಿಮಾಲಯದ ಜೈವಿಕ ವೈವಿಧ್ಯದ ಬಗ್ಗೆ ಹೊಸ ಆಯಾಮವನ್ನ ತೆರೆದಿದೆ. ಮಧ್ಯ ಏಷ್ಯಾದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಈ ಸಣ್ಣ ಉದ್ದ ಕೂದಲಿನ ಬೆಕ್ಕು ಅಥವಾ ಒಟೋಕೋಲೋಬಸ್ ಮ್ಯಾನುಲ್ ಈಗ ಭಾರತದಲ್ಲಿ ಇರುವುದು ತಿಳಿದು ಬಂದಿದೆ. 1776ರಲ್ಲಿ ಪೀಟರ್ ಸೈಮನ್ ಪಲ್ಲಾಸ್ ಅವರಿಂದ ಮೊದಲು ವಿವರಿಸಲ್ಪಟ್ಟಿರುವಂತಹ ಈ ಜಾತಿಯು ಮುಖ್ಯವಾಗಿ ಪರ್ವತ ಬಯಲು ಮತ್ತು ಅರೆ ಮರುಭೂಮಿಯ ತಪ್ಪಲಿನಲ್ಲಿ ವಾಸ ಮಾಡುತ್ತವೆ. ಈ ಸಂರಕ್ಷಿತ ಪ್ರಾಣಿಯನ್ನ IUCN ಕೆಂಪು ಪಟ್ಟಿಯಲ್ಲಿ ರೆಡ್ ಲಿಸ್ಟ್ನಲ್ಲಿ ಕಡಿಮೆ ಕಾಳಜಿಯ ವರ್ಗದಲ್ಲಿ ಸೇರಿಸಲಾಗಿದೆ. ಇತ್ತೀಚಿನ ರಾಜ್ಯ ಹಣಕಾಸು 2024-25ರ ಬಜೆಟ್ಗಳ ಅಧ್ಯಯನ ವರದಿಯು ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಇದರ ಉತ್ತರ option 4, Reserve Bank of India. ಭಾರತೀಯ ರಿಸರ್ವ್ ಬ್ಯಾಂಕ್ RBI ಇತ್ತೀಚೆಗೆ ರಾಜ್ಯ ಹಣಕಾಸು 2024-25ರ ಬಜೆಟ್ಗಳ ಅಧ್ಯಯನ ಎನ್ನುವಂತಹ ವರದಿಯನ್ನ ವರದಿಸಿದೆ. ಈ ವರದಿಯ ಪ್ರಕಾರ ಏನೇನು ಕೊಟ್ಟಿದ್ದಾರೆ ನೋಡೋಣ. ಒಟ್ಟು ವಿತ್ತೀಯ ಕೊರತೆ GFD 2022-23 ಮತ್ತು 2023-24ನೇ ಸಾಲಿನಲ್ಲಿ ರಾಜ್ಯಗಳು ತಮ್ಮ ಏಕೀಕೃತ GFDಯನ್ನ 2024-25ಕ್ಕೆ 3.2% ಬಜೆಟ್ನೊಂದಿಗೆ GDPಯ 3% ಒಳಗೆ ಯಶಸ್ವಿಯಾಗಿ ಒಳಗೊಂಡಿದೆ. ಆದಾಯದ ಕೊರತೆ ಎಷ್ಟಿದೆ? 2022-23ನೇ ಸಾಲು ಹಾಗೂ 2023-24ರ ಅವಧಿಯಲ್ಲಿ GDPಯ ಕಡಿಮೆ 0.2%ನಲ್ಲಿ ಆದಾಯ ಕೊರತೆಯನ್ನು ನಿರ್ವಹಿಸಲಾಗಿದೆ. ಬಂಡವಾಳ ವೆಚ್ಚಗಳು ಎಷ್ಟಿದೆ ಅಂತ ವರದಿ ಮಾಡಲಾಗಿದೆ ಅಂದ್ರೆ 2021-22ನೇ ಸಾಲಿನಲ್ಲಿ GDPಯ 2.4%ದಿಂದ 2023-24ರಲ್ಲಿ 2.8%ಕ್ಕೆ ಹೆಚ್ಚಳ ಆಗಿದೆ. 2024-25ರಲ್ಲಿ 3.1%ಕ್ಕೆ ಮತ್ತಷ್ಟು ಬಜೆಟ್ ಹೆಚ್ಚಳದೊಂದಿಗೆ ಅಭಿವೃದ್ಧಿ ವೆಚ್ಚದ ಮೇಲೆ ಗಮನವನ್ನ ಸೂಚಿಸುತ್ತದೆ ಅಂತ ವರದಿ ಹೇಳ್ತಾ ಇದೆ. ಅನಿಶ್ಚಿತ ಹೊಣೆಗಾರಿಕೆಗಳ ಬಗ್ಗೆ ನೋಡೋದಾದರೆ ರಾಜ್ಯದ ಗ್ಯಾರಂಟಿಗಳು ಮಾರ್ಚ್ 2017ರ ಅಂತ್ಯದ ವೇಳೆಗೆ GDPಯ 2%ದಿಂದ ಮಾರ್ಚ್ 2023ರ ವೇಳೆಗೆ 3.8%ಕ್ಕೆ ಏರಿವೆ ಗ್ಯಾರಂಟಿಗಳು. ಇದು ಸಂಭಾವ್ಯ ಹಣಕಾಸಿನ ಅಪಾಯಗಳನ್ನು ಉಂಟು ಮಾಡುತ್ತದೆ. ಹೆಚ್ಚುತ್ತಿರುವಂತಹ ಸಬ್ಸಿಡಿಗಳ ಬಗ್ಗೆ ಇಲ್ಲಿ ಉಲ್ಲೇಖಿಸಲಾಗಿದೆ. ಕೃಷಿ ಸಾಲ ಮನ್ನಾ ಮತ್ತು ವಿದ್ಯುತ್, ಸಾರಿಗೆ, ಗ್ಯಾಸ್ ಸಿಲಿಂಡರ್ಗಳಂತಹ ಉಚಿತ ಅಥವಾ ಸಬ್ಸಿಡಿ ಸೇವೆಗಳು ಸೇರಿದಂತೆ ಸಬ್ಸಿಡಿಗಳ ಮೇಲಿನ ವೆಚ್ಚದಲ್ಲಿ ಗಮನಾರ್ಹ ಹೆಚ್ಚಳವನ್ನ ಗಮನ ಇಡಲಾಗಿದೆ. ಉದಾಹರಣೆಗೆ 14 ರಾಜ್ಯಗಳು ಮಹಿಳೆಯರಿಗೆ ಆದಾಯ ವರ್ಗಾವಣೆ ಯೋಜನೆಗಳನ್ನ ಜಾರಿಗೆ ತಂದಿವೆ. ಅಂದ್ರೆ ಪ್ರತಿ ತಿಂಗಳು ಒಂದು ಹಣವನ್ನ ಅವರ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಇವೆ. ಒಟ್ಟು 2 ಲಕ್ಷ ಕೋಟಿ ರೂಪಾಯಿ ಅಥವಾ GDPಯ ಸುಮಾರು 0.6ರಷ್ಟಿದೆ ಇದು. ಯಾವುದು ಸಬ್ಸಿಡಿಗಳು. ವಿದ್ಯುತ್ ವಿತರಣಾ ಕಂಪನಿಗಳು 2022-23ರ ವೇಳೆಗೆ 6.5 ಲಕ್ಷ ಕೋಟಿ ರೂಪಾಯಿಗಳಷ್ಟು ನಷ್ಟವನ್ನ ಅನುಭವಿಸಿವೆ.
ಇದು ಅನೇಕ ಸುಧಾರಣಾ ಪ್ರಯತ್ನಗಳ ಹೊರತಾಗಿಯೂ ಕೂಡ ಜಿಡಿಪಿಯ ಸುಮಾರು 2.4ರಷ್ಟು ಇದೆ. UNFCCCಯ ಅಂದ್ರೆ UNFCCCಯ ಪೂರ್ಣ ರೂಪದಲ್ಲಿ F ಪದವು ಏನನ್ನ ಸೂಚಿಸುತ್ತದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 3, ಫ್ರೇಮ್ ವರ್ಕ್. F ಎನ್ನುವುದು ಫ್ರೇಮ್ ವರ್ಕ್ ಅನ್ನ ಸೂಚಿಸುತ್ತದೆ. UNFCCCಯ ಪೂರ್ಣ ರೂಪವು ಹವಾಮಾನ ಬದಲಾವಣೆಯ ವಿಶ್ವಸಂಸ್ಥೆಯ ಚೌಕಟ್ಟಿನ ಸಮಾವೇಶವಾಗಿದೆ. ಭಾರತವು ತನ್ನ ನಾಲ್ಕನೇ ದ್ವೈವಾರ್ಷಿಕ ಅಪ್ಡೇಟ್ ವರದಿಯನ್ನ ಅಥವಾ BUR4ನ ಒಂದು 30ನೇ ಡಿಸೆಂಬರ್ 2024ರಂದು United Nation Framework Convention on Climate Change UNFCCCಗೆ ಸಲ್ಲಿಸಿದೆ. ಈ ವರದಿಯು ಮೂರನೇ ರಾಷ್ಟ್ರೀಯ ಸಂವಹನ ಅಥವಾ TNC ಮೇಲೆ ನಿರ್ಮಾಣ ಮಾಡುತ್ತದೆ ಮತ್ತು 2020ರ ಭಾರತದ ರಾಷ್ಟ್ರೀಯ ಹಸಿರುಮನೆ ಅನಿಲ ದಾಸ್ತಾನು ಕುರಿತು ಸಮಗ್ರವಾದ ನವೀಕರಣವನ್ನ ಒದಗಿಸುತ್ತದೆ. UNFCCCಯ ವಿಸ್ತೃತ ರೂಪ United Nations Framework Convention on Climate Change. ಇದಕ್ಕೆ ಒಟ್ಟು ಸದಸ್ಯ ರಾಷ್ಟ್ರಗಳು 198ಇವೆ. ಇದು ಸ್ಥಾಪನೆಯಾಗಿದ್ದು 1992ರಲ್ಲಿ. ಯಾವಾಗ? ರಿಯೋ ಭೂಶೃಂಗ ಸಭೆಯಲ್ಲಿ. ಇದು ಜಾರಿಗೆ ಬಂದಿದ್ದು ಯಾವಾಗ? 1994ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ಜರ್ಮನಿಯ ಬೋನ್ ನಗರದಲ್ಲಿ. ಮುಂದಿನ ಪ್ರಶ್ನೆ ನೋಡಿ, ಭಾರತವು ತನ್ನ GDP ಮೂಲ ವರ್ಷವನ್ನ 2011-12ರಿಂದ ಯಾವ ವರ್ಷದವರೆಗೆ, ಅಂದ್ರೆ ಯಾವ ವರ್ಷಕ್ಕೆ ಪರಿಷ್ಕಾರ ಮಾಡ್ತಾ ಇದೆ? ಉತ್ತರ ಆಪ್ಷನ್ 3, 2022-23ಕ್ಕೆ ಪರಿಷ್ಕಾರ ಮಾಡಲಿದೆ. ಭಾರತವು ತನ್ನ GDPಯ ಮೂಲ ವರ್ಷವನ್ನ 2011-12ರಿಂದ 2022-23ರವರೆಗೆ ಪರಿಷ್ಕಾರ ಮಾಡ್ತಾ ಇದೆ. 2022-23ರ ಮೂಲ ವರ್ಷವನ್ನ ಆಧರಿಸಿದ ಪರಿಷ್ಕೃತ GDP ಸರಣಿಯು 2026ರ ಆರಂಭದಲ್ಲಿ ಕಾರ್ಯಗತಗೊಳ್ಳುವಂತಹ ನಿರೀಕ್ಷೆ ಇದೆ. ಅಂದ್ರೆ ಸದ್ಯಕ್ಕೆ 2011-12 ಬೇಸಾಗಿ ಒಂದು ಪರಿಗಣನೆ ಮಾಡಲಾಗತ್ತೆ. ಈ ಪರಿಷ್ಕರಣೆಗೆ ಮಾರ್ಗದರ್ಶನ ನೀಡಲು ಬಿಸ್ವನಾಥ್ ಗೋಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ 26 ಸದಸ್ಯರ ಸಲಹಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಮೂಲ ವರ್ಷದ ಪರಿಷ್ಕರಣೆಯೊಂದಿಗೆ ಅಂಕಿಅಂಶಗಳು ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಜನವರಿ 2025ರಿಂದ ಪ್ರಾರಂಭವಾಗುವಂತಹ ಆವರ್ತಕ ಕಾರ್ಮಿಕ ಪಡೆ ಸಮೀಕ್ಷೆಯ ಮಾಸಿಕ ಅಂದಾಜುಗಳನ್ನು ಪರಿಚಯಿಸಲು ಯೋಜಿಸಿದೆ. 2011-12ರಿಂದ 2022-23ರವರೆಗೆ WPIನ ಮೂಲ ವರ್ಷವನ್ನ ಪರಿಷ್ಕರಿಸಲು ಪ್ರೊಫೆಸರ್ ರಮೇಶ್ ಚಂದ್ ನೇತೃತ್ವದ 18 ಸದಸ್ಯರ ಸಮಿತಿಯನ್ನ ಈಗಾಗಲೇ ರಚನೆ ಮಾಡಲಾಗಿದೆ. ಹರ್ ಘರ್ ಲಖ್ಪತಿ ಠೇವಣಿ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ಬ್ಯಾಂಕ್ ಯಾವುದು?
ಉತ್ತರ option 2, State Bank of India. State Bank of India SBI Har Ghar Lakhpati ಮತ್ತು SBI ಪ್ಯಾಟ್ರೋನ್ಸ್ ಎಂಬ ಎರಡು ನವೀನ ಠೇವಣಿ ಯೋಜನೆಗಳನ್ನು ಪ್ರಾರಂಭಿಸಿದೆ. ಈ ಯೋಜನೆಗಳು ಹಣಕಾಸಿನ ಸೇರ್ಪಡೆಯನ್ನು ಹೆಚ್ಚಿಸುವ ಮತ್ತು ವೈವಿಧ್ಯಮಯ ಗ್ರಾಹಕರ ಅಗತ್ಯಗಳನ್ನು ಪೂರೈಸುವ ಗುರಿಯನ್ನ ಹೊಂದಿದೆ. ಹರ್ ಘರ್ ಲಖ್ಪತಿ ಎಂಬುದು ಗ್ರಾಹಕರು 1 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಹಣವನ್ನು ಸಂಗ್ರಹಿಸಲು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿರುವಂತಹ ಒಂದು ಪೂರ್ವ ಲೆಕ್ಕಾಚಾರದ ಮರುಕಳಿಸುವ ಠೇವಣಿಯಾಗಿದೆ. ಈ ಯೋಜನೆಯು ಹಣಕಾಸಿನ ಗುರಿಗಳನ್ನು ಸಾಧಿಸುವ ಪ್ರಕ್ರಿಯೆಯನ್ನ ಸರಳಗೊಳಿಸುತ್ತದೆ, ಗ್ರಾಹಕರಿಗೆ ಯೋಜನಾತ್ಮಕವಾಗಿ ಮತ್ತು ಪರಿಣಾಮಕಾರಿತ್ವವಾಗಿ ಉಳಿಸಲು ಅನುವು ಮಾಡಿಕೊಡುತ್ತದೆ. ಇದು ಅಪ್ರಾಪ್ತ ವಯಸ್ಕರು ಕೂಡ ಹರ್ ಘರ್ ಲಖ್ಪತಿ ಯೋಜನೆ ಲಭ್ಯವಿರುತ್ತದೆ. SBI ಪ್ಯಾಟ್ರೋನ್ಸ್ ಯೋಜನೆಯು 80 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರಿಗೆ ವಿಶೇಷವಾದ ಸ್ಥಿರ ಠೇವಣಿ ಯೋಜನೆಯಾಗಿದೆ. ಈ ಉತ್ಪನ್ನವು ವರ್ಧಿತ ಬಡ್ಡಿ ದರಗಳನ್ನು ನೀಡುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ಯಾವ ಬ್ಯಾಂಕ್ ಅನ್ನ ಕಾಸ್ಮಾಸ್ ಕೋಆಪರೇಟಿವ್ ಬ್ಯಾಂಕ್ ಮಹಾರಾಷ್ಟ್ರದೊಂದಿಗೆ ವಿಲೀನಗೊಳಿಸಲು ಅನುಮೋದಿಸಿದೆ? ಉತ್ತರ ಆಪ್ಷನ್ 1, ರಾಷ್ಟ್ರೀಯ ಸಹಕಾರಿ ಬ್ಯಾಂಕ್ ಬೆಂಗಳೂರಿನೊಂದಿಗೆ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ರಾಷ್ಟ್ರೀಯ ಸಹಕಾರಿ ಬ್ಯಾಂಕ್ ಬೆಂಗಳೂರನ್ನ ಕಾಸ್ಮಾಸ್ ಕೋಆಪರೇಟಿವ್ ಬ್ಯಾಂಕ್ ಮಹಾರಾಷ್ಟ್ರದೊಂದಿಗೆ ವಿಲೀನಗೊಳಿಸಲು ಅನುಮೋದಿಸಿದೆ. ಇದು ಜನವರಿ 6, 2025ರಿಂದ ಜಾರಿಗೆ ಬರಲಿದೆ. ವಿಲೀನದ ನಂತರ, ಅಂದ್ರೆ ವಿಲೀನ ಅಂದ್ರೆ ಮರ್ಜ್ ಆದ ನಂತರ, ಕರ್ನಾಟಕದಲ್ಲಿರುವಂತಹ ರಾಷ್ಟ್ರೀಯ ಸಹಕಾರಿ ಬ್ಯಾಂಕ್ನ ಎಲ್ಲ 13 ಶಾಖೆಗಳು ಕಾಸ್ಮೋಸ್ ಸಹಕಾರಿ ಬ್ಯಾಂಕ್ನ ಶಾಖೆಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಈ ವಿಲೀನವನ್ನ ಸೆಕ್ಷನ್ 44A ಮತ್ತು ಸೆಕ್ಷನ್ 56ನ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ 1949ನ ಉಪವಿಭಾಗ 4ರ ಮೂಲಕ ನೀಡಲಾದ ಅಧಿಕಾರಗಳ ಅಡಿಯಲ್ಲಿ ಅನುಮೋದಿಸಲಾಗಿದೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟ್. ಹಣಕಾಸು ವರ್ಷ 2024ರಲ್ಲಿ ಮರಾಠ ಸಹಕಾರಿ ಬ್ಯಾಂಕ್ ಮತ್ತು ಸಾಹೇಬರಾವ್ ದೇಶ್ಮುಖ್ ಸಹಕಾರಿ ಬ್ಯಾಂಕ್ ಅನ್ನು ಸಹ ಕಾಸ್ಮಾಸ್ ಬ್ಯಾಂಕ್ನೊಂದಿಗೆ ವಿಲೀನಗೊಳಿಸಲಾಗಿದೆ. ಸುದ್ದಿಲಿರುವಂತಹ ಪ್ರಾಜೆಕ್ಟ್ ವಿಸ್ತಾರ ಯಾವ ವಲಯಕ್ಕೆ ಸಂಬಂಧಿಸಿದೆ? ಇದರ ಉತ್ತರ ಆಪ್ಷನ್ 4, ಕೃಷಿ ವಲಯ, ಅಗ್ರಿಕಲ್ಚರ್. IIT Madras ಮತ್ತು ಕೇಂದ್ರ ಕೃಷಿ ಸಚಿವಾಲಯ ಸೇರಿಕೊಂಡು ರೈತರಿಗೆ ಹೊಸ ತಂತ್ರಜ್ಞಾನಗಳನ್ನು ಒದಗಿಸುವ ವಿಸ್ತಾರ ಎಂಬ ಒಂದು ಯೋಜನೆಯನ್ನ ಆರಂಭಿಸಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನೆಂದರೆ, ರೈತರು ತಮ್ಮ ಫಸಲುಗಳನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿ ಅದನ್ನು ಲಾಭದಾಯಕವಾಗಿ ಮಾರುಕಟ್ಟೆ ಮಾಡಲು ಸಹಾಯ ಮಾಡಲಿದೆ.
ಈ ಯೋಜನೆಯಲ್ಲಿ ಹಲವಾರು ಸ್ಟಾರ್ಟ್ಅಪ್ ಕಂಪನಿಗಳು ತಮ್ಮ ಹೊಸ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ರೈತರಿಗೆ ಸಹಾಯ ಮಾಡಲಿವೆ. ಐಐಟಿ ಮದ್ರಾಸ್ನ ಸಂಶೋಧನಾ ಕೇಂದ್ರವು ಈ ಎಲ್ಲ ಸ್ಟಾರ್ಟ್ಅಪ್ ಕಂಪನಿಗಳ ಮಾಹಿತಿಯನ್ನ ಒಂದೇ ಸ್ಥಳದಲ್ಲಿ ಸಂಗ್ರಹಿಸಿ ರೈತರು ಮತ್ತು ಇತರೆ ಸಂಬಂಧಪಟ್ಟವರಿಗೆ ಲಭ್ಯ ಆಗುವಂತೆ ಮಾಡಲಿದೆ. ಇದರಿಂದ ರೈತರು ತಮಗೆ ಬೇಕಾದ ತಂತ್ರಜ್ಞಾನವನ್ನು ಸುಲಭವಾಗಿ ಆಯ್ಕೆ ಮಾಡಿಕೊಳ್ಳಲು ಒಂದೇ ವೇದಿಕೆಯಲ್ಲಿ ಸಾಧ್ಯ ಆಗಲಿದೆ. ಪ್ರಾಜೆಕ್ಟ್ ವಿಸ್ತಾರ ಬಗ್ಗೆ ನೋಡೋದಾದ್ರೆ, ಪ್ರಾಜೆಕ್ಟ್ ವಿಸ್ತಾರ ಇದರ ವಿಸ್ತೃತ ರೂಪ Virtually Integrated System to Access Agricultural Resources. ಇನ್ನೊಮ್ಮೆ ಹೇಳ್ತೀನಿ, ಪ್ರಾಜೆಕ್ಟ್ ವಿಸ್ತಾರದ ವಿಸ್ತೃತ ರೂಪ ಅಥವಾ full form Virtually Integrated System to Access Agricultural Resources. ಭಾರತೀಯ ತಂತ್ರಜ್ಞಾನ ಸಂಸ್ಥೆ ಮದ್ರಾಸ್ ಅಥವಾ ಐಐಟಿ ಮದ್ರಾಸ್ ಮತ್ತು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರದ ನಡುವಿನ ಒಂದು ಸಹಯೋಗಿ ಉಪಕ್ರಮವೇ ಪ್ರಾಜೆಕ್ಟ್ ವಿಸ್ತಾರ. ಜನವರಿ 2025ರಲ್ಲಿ ಪ್ರಾರಂಭಿಸಲಾಗಿರುವಂತಹ ಈ ಯೋಜನೆಯು ಕೃಷಿ ವಿಸ್ತರಣಾ ವ್ಯವಸ್ಥೆಗಳನ್ನು ವೃದ್ಧಿಸುವ ಮತ್ತು ಡಿಜಿಟಲೀಕರಣಗೊಳಿಸುವಂತಹ ಒಂದು ಗುರಿಯನ್ನ ಹೊಂದಿದೆ. ಇದರಿಂದ ರೈತರಿಗೆ ಪ್ರಮುಖ ಮಾಹಿತಿ, ಸಂಪನ್ಮೂಲಗಳು ಮತ್ತು ಬೆಂಬಲಗಳಿಗೆ ಉತ್ತಮ ಪ್ರವೇಶವನ್ನ ಇದು ಒದಗಿಸುತ್ತದೆ. ಓಕೆ, ಇಲ್ಲಿಗೆ ಈ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಇನ್ನು ಯಾರಾದರೂ ನಮ್ಮ ಮ್ಯಾಗಝಿನ್ಗಳನ್ನ ಯಾರಾದರೂ ಪಡ್ಕೊಂಡಿಲ್ಲ ಅಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ 310 ಅಂತ ಮೆಸೇಜ್ ಮಾಡಿ. 310 ಅಂತ ಮೆಸೇಜ್ ಮಾಡಿದ್ರೆ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಉಳಿದವ್ರು ಯಾರೇ ನಾರ್ಮಲ್ ಆಗಿ ಮೆಸೇಜ್ ಮಾಡಿದ್ರು ಅವರಿಗೆ 620 ರೂಪಾಯಿ ಆಗುತ್ತೆ ಚಾರ್ಜು. ಓಕೆ, 9380463196 ಈ ನಂಬರ್ಗೆ ಕಡ್ಡಾಯವಾಗಿ ವಾಟ್ಸಪ್ ಮಾಡಿ. ಒಂದು ವರ್ಷದ ಕರೆಂಟ್ ಅಫೇರ್ಸ್ ಮ್ಯಾಗಝಿನ್ಗಳನ್ನ ಅತ್ಯಂತ ಕಡಿಮೆ ದರದಲ್ಲಿ 50% ಆಫ್ ಅಲ್ಲಿ ಯಾವುದೇ ಅಂಚೆ ಶುಲ್ಕ ಇಲ್ಲದೇನೆ ಕಳಿಸ್ಕೊಡ್ಲಾಗತ್ತೆ. ಓಕೆ, ಆಮೇಲೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಯಾವುದೇ ಮುಲಾಜಿಲ್ಲದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ನಮ್ಮ Smart Study Circle ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಹೋಗಿ ಎನ್ಕ್ವೈರಿ ಮಾಡಿ, Smart Study Circle ಮಾಸಪತ್ರಿಕೆ ಕೊಡಿ ಅಂತ ಕೇಳಿ, ಅವರು ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಕೊಡ್ತಾರೆ. ಧನ್ಯವಾದ.